So hey everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವಾಗ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ, ನೀವು ಈ ವಿಡಿಯೋನ ನೋಡಿ ನಿಮಗೆ ಎಡಿಟಿಂಗ್ ಹೇಗೆ ಮಾಡೋದು ಸ್ಟಾರ್ಟಿಂಗಲ್ಲಿ ಅಂತ ಡೀಟೇಲ್ ಆಗಿ ನಾನು ಹೇಳ್ಕೊಟ್ಟಿದ್ದೀನಿ, ಓಕೆನಾ ಗೈಸ್? ಮತ್ತು ಯಾರಿಗೆಲ್ಲ ಎಡಿಟಿಂಗ್ ಮಾಡೋದು ಗೊತ್ತಿದೆ ಅವರು ಈ ವಿಡಿಯೋನ ಸ್ಕಿಪ್ ಮಾಡ್ಬೋದು. ಹಾಗೂ ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೂ ನಿಮಗೆ ಯಾವ ಥರ ವಿಡಿಯೋ ಬೇಕಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್, ಮೊದಲಿಗೆ ನೀವು ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಟೈಪ್ ಮಾಡಿ inshot ಅಂತ, ಓಕೆನಾ? ನಿಮಗೆ ಈ ಥರ ಒಂದು ಏನು ಆ್ಯಪ್ ಶೋ ಆಗುತ್ತಲ್ಲ, ಇದನ್ನು ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ಮೇಲೆ ನೀವು ಆ್ಯಪ್ನ ಓಪನ್ ಮಾಡಿ. ಓಪನ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಶೋ ಆಗುತ್ತಲ್ಲ, ಇಲ್ಲಿ ವಿಡಿಯೋ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ನ್ಯೂ ಅಂತ ಫಸ್ಟ್ ಒಂದು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಕ್ಲಿಕ್ ಮಾಡಿದಾಗ ನಿಮಗೆ ಡೈರೆಕ್ಟ್ ನಿಮ್ಮದು ಗ್ಯಾಲರಿ ಶೋ ಆಗುತ್ತೆ, ಗ್ಯಾಲರಿದು ವೀಡಿಯೋಸ್. ಸೊ ನಿಮಗೆ ಇಲ್ಲಿಗೆ ಯಾವ ವೀಡಿಯೋ ಬೇಕು ಎಡಿಟಿಂಗ್ ಮಾಡೋಕ್ಕೆ ಅಂದರೆ, ಈಗ ನೀವು ವ್ಲಾಗ್ ಅಂದರೆ ತುಂಬ ವೀಡಿಯೋಸ್ ಮಾಡಿರ್ತೀರಲ್ಲ, ಸೊ ಅದನ್ನು ಒನ್ ಬೈ ಒನ್ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಓಕೆನಾ? ಎಲ್ಲ ಸೆಲೆಕ್ಟ್ ಮಾಡಿದ ಮೇಲೆ ನಿಮಗೆ ರೈಟ್ ಮಾರ್ಕ್ ಇದೆಯಲ್ಲ, ಅಲ್ಲೇ ಕ್ಲಿಕ್ನ ಮಾಡಿ, ಓಕೆನಾ? ಈಗ ನಾನು ಕಾರ್ಟೂನ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ಸೈಡಲ್ಲಿ ನಿಮಗೆ ಕಾಣಿಸ್ತಿದೆಯಾ ಕ್ಯಾನ್ವಾಸ್ ಅಂತ, ಸೊ ಅಲ್ಲಿ ನೀವು ಕ್ಲಿಕ್ನ ಮಾಡಿಕೊಂಡು ಯೂಟ್ಯೂಬ್ದು ರೇಷಿಯೋ ಏನಿದೆ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ತುಂಬ ಆಪ್ಷನ್ ಇದೆ, ಈಗ ಫಿಟ್ ಇನ್ಸ್ಟಾಗ್ರಾಮ್ ಇದು ಇದೆ, ಆಮೇಲೆ ರೀಲ್ಸ್ ಇದೆ, ಓಕೆನಾ? ಯಾವುದು ಬೇಕೋ ಅದನ್ನು ಕ್ಲಿಕ್ನ ಮಾಡಿ. ಇಲ್ಲಿ ಲೆಫ್ಟಲ್ಲಿ ನಿಮಗೆ 2 ಮಾರ್ಕ್ ಇದೆ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡಿದ್ರೆ ಏನು ಎಲ್ಲ ಅಪ್ಲೈ ಆಗುತ್ತೆ, ಓಕೆನಾ ಗೈಸ್? ನಿಮ್ಮದು ಎಲ್ಲ ಕ್ಲಿಪ್ ಏನಿದೆ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಸೆಕೆಂಡ್ ಒನ್ ಏನಂದರೆ, ಈಗ ನೀವು ಕ್ಲಿಪ್ನ ಆ್ಯಡ್ ಮಾಡಿರ್ತೀರಲ್ಲ ಒಂದೊಂದು, ಸೊ ಅದರಲ್ಲಿ ನಿಮಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಏನಾದರೂ ಇದ್ದರೆ ಅದು ಬೇಡ ಅಂತ ಹೇಳಿದರೆ ರಿಮೂವ್ ಮಾಡೋದು ಹೇಗೆ ಅಂದರೆ, ಇಲ್ಲಿ ವಾಲ್ಯೂಮ್ ಅಂತ ಇದೆ ಅಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಈಗ ವಾಲ್ಯೂಮ್ ಅಂತ ತೋರಿಸ್ತಿದೆಯಲ್ಲ, ಇಲ್ಲಿ ನೀವು ಸ್ಲೈಡ್ನ ಮಾಡಿ ಇಲ್ಲಿ ಈ ಥರ 0ಗೆ ತನ್ನಿ, ಓಕೆನಾ? 0ಗೆ ತಂದು ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಅಪ್ಲೈ ಟು ಆಲ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲ ಕ್ಲಿಪ್ಪಿಗೂ ಆ್ಯಡ್ ಆಗುತ್ತೆ, ಓಕೆನಾ? ಬೇಡ ಅಂತ ಹೇಳಿದರೆ ಈ ಕಡೆ ರೈಟ್ ಸೈಡಲ್ಲಿ ಸಿಂಗಲ್ ರೈಟ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ ಒಂದೇ ಕ್ಲಿಪ್ಗೆ ಆ್ಯಡ್ ಆಗುತ್ತೆ, ಓಕೆನಾ ಗೈಸ್? ಇದಾಯಿತು. ನೀವು ನೆಕ್ಸ್ಟ್ ವೀಡಿಯೋದು ಕ್ಲಿಪ್ ಇವಾಗ ಲೆಂತ್ ಜಾಸ್ತಿ ಇರುತ್ತಲ್ಲ ಆ್ಯಡ್ ಮಾಡಿದ್ದು, ಸೊ ಇಲ್ಲಿ ಏನಂದರೆ ನೀವು ಈ ಥರ ನೋಡಿ, ಇಲ್ಲಿಗೆ ಈ ಟೈಮ್ ಲೈನ್ ಇದೆಯಲ್ಲ, ಇದನ್ನು ಈ ಥರ ನೀವು ಸ್ಕ್ರೋಲ್ನ ಮಾಡಿ ಇಲ್ಲಿ ಹೀಗೆ ನೋಡ್ಬೋದು. ಇಲ್ಲಿ ಒಂದು ಎಂಡಲ್ಲಿ ನಿಮಗೆ ಒಂದು ಕಾಣಿಸ್ತಿದೆಯಾ ಐಕಾನ್, ಸೊ ಅದನ್ನು ಈ ಥರ ನೀವು ಸ್ಲೈಡ್ನ ಮಾಡ್ಕೊಳ್ಳಿ. ನೋಡಿ, ಈಗ ನಿಮಗೆ ಏನು ವಿಡಿಯೋ ಲೆಂತ್ ಇದ್ದದ್ದು ನಾವೀಗ ಶಾರ್ಟ್ನ ಮಾಡ್ಬೋದು. ಏನು ಇನ್ನೊಂದು ಆಪ್ಷನ್ ಕೂಡ ಇದೆ, ಸೊ ಅಲ್ಲಿ ನಾನು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಸ್ಪ್ಲಿಟ್ ಅಂತ ಇಲ್ಲಿ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಈಗ ನೀವು ನೋಡ್ಬೋದು ಸ್ಪ್ಲಿಟ್ ಆಗಿದೆ ಈ ವಿಡಿಯೋ. ಸೊ ಇದನ್ನು ನೀವು ಡಿಲೀಟ್ನ ಮಾಡ್ಕೊಳ್ಬೋದು ಅನ್ವಾಂಟೆಡ್ ಕ್ಲಿಪ್ಸ್ನ, ಓಕೆನಾ? ಇಲ್ಲಿ ನಿಮಗೆ ಅದು ರಿಕವರಿ ಮಾಡಬೇಕಂದ್ರೆ ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಒಂದು ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ, ಇದು ವಾಪಸ್ ರಿಕವರಿ ಆಗಿದೆ, ಗೊತ್ತಾಯ್ತಾ ಗೈಸ್? ಸ್ಪ್ಲಿಟ್ ಮಾಡಿದ್ದು ಬೇಡ ಅಂತ ಹೇಳಿದರೆ ಈಗ ಆ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ಈಗ ನಿಮಗೆ ನಾರ್ಮಲ್ ಹೇಗಿತ್ತು ಹಾಗೇನೇ ವಿಡಿಯೋ ಬಂದಿದೆ ಅಲ್ಲ, ಓಕೆನಾ? ಈ ಥರ ನೀವು ಸ್ಪ್ಲಿಟ್ನ ಮಾಡಿಕೊಂಡು ಡಿಲೀಟ್ನ ಮಾಡ್ಬೋದು. ಸೊ ಗೈಸ್, ಇನ್ನೊಂದೇನಪ್ಪ ಅಂದರೆ, ಈಗ ನೀವು ಕ್ಲಿಪ್ನ ಎಲ್ಲ ಆ್ಯಡ್ ಮಾಡಿರ್ತೀರಲ್ಲ ಒಂದೊಂದು, ಸೊ ನಿಮಗೆ ಮಿಡ್ಲಿಗೆ ಒಂದು ಕ್ಲಿಪ್ ಮಿಸ್ ಆಗಿರುತ್ತೆ. ಹಾಗೆ ನೀವು ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ಸ್ಪ್ಲಿಟ್ ಅಂತ ಇದೆಯಲ್ಲ, ಅಲ್ಲಿ ಅಗೇನ್ ನೀವು ಕ್ಲಿಕ್ನ ಮಾಡಿ. ಈಗ ನಿಮಗೆ ಸ್ಪ್ಲಿಟ್ ಆಗಿದೆ ಅಲ್ಲ, ಸೊ ಅಲ್ಲಿ ಈಗ ಟೈಮ್ ಲೈನ್ ಇರುತ್ತಲ್ಲ, ಸೊ ಈಗ ಏನು ನೀವು ಚೇಂಜಸ್ ಮಾಡಬೇಡಿ. ಇಲ್ಲಿ ಪ್ಲಸ್ ಐಕನ್ ಇದೆ ಅಲ್ಲ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ವಿಡಿಯೋ ಫೋಟೋ ಅಂತ ಆಪ್ಷನ್ ಇದೆಯಲ್ಲ, ನಿಮಗೆ ಫೋಟೋ ಬೇಕಾದರೆ ಫೋಟೋ ಆ್ಯಡ್ನ ಮಾಡ್ಬೋದು.
ವಿಡಿಯೋ ಬೇಕಾದರೆ ವಿಡಿಯೋ ಆ್ಯಡ್ನ ಮಾಡ್ಬೋದು. ಓಕೆನಾ ಗೈಸ್? ಈ ಥರ ನೀವು ಸೆಲೆಕ್ಟ್ನ ಮಾಡ್ಕೊಳ್ಬೋದು. ಸೆಲೆಕ್ಟ್ ಮಾಡಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ನಿಮಗೆ ಮಿಡ್ಲಲ್ಲಿ ಆ್ಯಡ್ ಆಗಿದೆ ನೋಡ್ಬೋದು. ನಾನಿಲ್ಲಿ ಒಂದು ಆ್ಯಡ್ನ ಮಾಡಿದ್ದೀನಿ ಅಲ್ಲ. ಸೊ ಗೈಸ್, ಇನ್ನು ನಮಗೆ voice over and music add ಮಾಡೋದು. ಓಕೆನಾ? ಇಲ್ಲಿ ನಿಮಗೆ ಆಡಿಯೋ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಎಂಥ ರೆಕಾರ್ಡ್ ಅಂತ ಬರುತ್ತಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಪ್ರೆಸ್ ಮಾಡಿ ಈ ಥರ ನಿಮಗೆ ವಾಯ್ಸ್ ಓವರ್ನ ಕೊಡ್ಬೋದು. ಓಕೆನಾ? ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ ಈ ಥರ ನೀವು ವಾಯ್ಸ್ ಓವರ್ ಕೊಡ್ಬೋದು. ಓಕೆನಾ ಗೈಸ್? ಬೇಡ ಅಂದರೆ ಈ ಥರ ಸೆಲೆಕ್ಟ್ನ ಮಾಡಿ ಡಿಲೀಟ್ ಮಾಡಿ ಅಗೇನ್ ನೀವು ರೆಕಾರ್ಡ್ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಇಲ್ಲಿ ಎಫೆಕ್ಟ್ ಕೂಡ ಇದೆ. ನೀವೇನಾದರೂ ಬೇರೆ ಎಡಿಟಿಂಗ್ ಮಾಡೋದಾದರೆ ನಿಮಗೆ ಇಲ್ಲಿ inshot ಅವರ್ದೇನು ಇಲ್ಲಿ ನಿಮಗೆ ತುಂಬ ಸಿಗುತ್ತೆ ಸೌಂಡ್ ಎಫೆಕ್ಟ್ಗಳು. ಓಕೆನಾ ಗೈಸ್? ಇದಾಯಿತು. ಸೊ ಗೈಸ್, ಇಲ್ಲಿ ಮ್ಯೂಸಿಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅಗೈನ್ ಇಲ್ಲಿ ನಿಮಗೆ ಮೈ ಮ್ಯೂಸಿಕ್ ಅಂತ ಮೇಲೆ ಇದೆ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ ನಿಮ್ಮದು ಗ್ಯಾಲರಿಲಿರೋದು ಹಾಕ್ಬೋದು ಮ್ಯೂಸಿಕ್. ಸೊ ಇಲ್ಲಿ ನೆಕ್ಸ್ಟ್ ಇಲ್ಲಿ ಫ್ಯೂಚರ್ಡ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಇಲ್ಲಿ ಕೆಳಗಡೆ ಎಕ್ಸ್ಟ್ರಾಕ್ಟ್ ಆಡಿಯೋ ಫ್ರಮ್ ವಿಡಿಯೋ ಅಂತ ಇದೆಯಲ್ಲ, ಇದೇನಪ್ಪ ಅಂದರೆ ಈಗ ನಿಮ್ಮದು ವೀಡಿಯೋದು ಆಡಿಯೋ ಬೇಕಂದರೆ, ಯಾವುದಾದ್ರೂ ವೀಡಿಯೋದು ನಿಮಗೆ ಆಡಿಯೋಸ್ ಬೇಕಂತ ಹೇಳಿದರೆ ಆ ವಿಡಿಯೋನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಈಗ ನಿಮಗೆ ಆಡಿಯೋ ಸೆಲೆಕ್ಟ್ ಆಗಿದೆ ಅಲ್ಲ, ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ಈಗ ನಿಮಗೇನು ಆಡಿಯೋ ಮಾತ್ರ ಸೆಲೆಕ್ಟ್ ಆಗಿದೆ. ಓಕೆನಾ ಗೈಸ್? ಇದು ವಿಡಿಯೋ ಫ್ರಮ್ ಆಡಿಯೋ. ಓಕೆನಾ ಗೈಸ್? ಇದೆಲ್ಲ ಆದಮೇಲೆ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನೀವು ವಿಡಿಯೋ ಆರ್ ಫೋಟೋ ಕ್ಲಿಪ್ಗೆ ಟ್ರಾನ್ಸ್ಲೇಟ್ ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ನಿಮಗೊಂದು ಐಕನ್ ಕಾಣಿಸ್ತಿದೆಯಾ ವೈಟ್ ಕಲರ್ ಇದು, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಎಲ್ಲ ಫ್ರೀ ಇರುತ್ತೆ. ಓಕೆನಾ? ಫಸ್ಟ್ ಒನ್ ಇದೆಲ್ಲ ಫ್ರೀ ಇರುತ್ತೆ. ಇಲ್ಲಿ ನೋಡ್ಬೋದು ಫಸ್ಟ್ ಒನ್ ಯಾವುದೆಲ್ಲ ಇದೆ ಅದರದ್ದೆಲ್ಲ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಈ ಥರ ನೋಡಿ, ನಾನಿಲ್ಲಿ ಒಂದು ಸೆಲೆಕ್ಟ್ನ ಮಾಡಿದ್ದೀನಿ. ಇಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ 2 ಮಾರ್ಕ್ ಇದೆ ಅಲ್ಲ, ಡಬಲ್ ಮಾರ್ಕ್. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ಏನಂದರೆ ನಿಮಗೆ ಎಲ್ಲ ಕ್ಲಿಪ್ಗೆ ಆ್ಯಡ್ ಆಗುತ್ತೆ. ಇಲ್ಲಿ ರೈಟ್ ಸೈಡಲ್ಲಿ ರೈಟ್ ಒಂದು ಮಾರ್ಕ್ ಮಾತ್ರ ಇದೆ ಅಲ್ಲ, ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿದಾಗ ಒಂದು ವಿಡಿಯೋ ಕ್ಲಿಪ್ಗೆ ಮಾತ್ರ ಇದು ಟ್ರಾನ್ಸ್ಲೇಷನ್ ಆ್ಯಡ್ ಆಗುತ್ತೆ. ಓಕೆನಾ ಗೈಸ್? ಸೊ ಗೈಸ್, ಇಲ್ಲಿ ಆ್ಯನಿಮೇಷನ್ ಅಂತ ಒಂದು ಆಪ್ಷನ್ ಇದೆ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ನಿಮಗೆ ಇಲ್ಲಿ ಏನಂದರೆ ಇಲ್ಲಿ ತುಂಬ ನಿಮಗೆ ಆ್ಯನಿಮೇಷನ್ ಆ್ಯಡ್ ಮಾಡ್ಬೋದು. ಇಲ್ಲಿ ನಿಮಗೆ ಝೂಮ್ ಇನ್ ಝೂಮ್ ಔಟ್ ಅಂತೆಲ್ಲ ಇದೆ ಅಲ್ಲ, ಸೊ ಇಲ್ಲಿ ಒಂದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಆ್ಯನಿಮೇಷನ್ನ ಸೆಲೆಕ್ಟ್ನ ಮಾಡಿ. ಇದು ನಿಮಗೆ ಆಪ್ಷನಲ್, ಬೇಕಾದರೆ ಆ್ಯಡ್ನ ಮಾಡ್ಬೋದು, ಇಲ್ಲಾಂದರೆ ಬೇಡ. ಮತ್ತೇನೆಂದರೆ ಇಲ್ಲಿ ನಿಮಗೆ ಸ್ಪೀಡ್ ಅಂತ ಇಲ್ಲಿ ಇದೆ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ನಿಮಗೆ ವೀಡಿಯೋದು ಸ್ಪೀಡ್ ಎಲ್ಲಾದರೂ ಕಮ್ಮಿ ಜಾಸ್ತಿ ಮಾಡಬೇಕಂದ್ರೆ ಇಲ್ಲಿ ಈ ಥರ ಮಾಡ್ಕೊಳ್ಬೋದು. ಓಕೆನಾ? ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಈ ಪಾಯಿಂಟ್ ಇದೆಯಲ್ಲ, ಇದನ್ನು ಈ ಥರ ನೀವು ಸ್ಲೈಡ್ ಮಾಡಿದರೆ ಇಲ್ಲಿ ನಿಮಗೆ ಏನು ಲೆಫ್ಟ್ ಸೈಡಿಗೆ ಮಾಡಿದರೆ ಇಲ್ಲಿ ಈ ಥರ ಸ್ಲೈಡ್ ಏನು ಸ್ಲೋ ಮೋಷನ್ ಆಗುತ್ತೆ. ಓಕೆನಾ? ಇಲ್ಲಿ ಈ ಥರ ನೋಡಿ, ಈ ಚಟನ್ ಅಂತೆಲ್ಲ ಇದೆ ಅಲ್ಲ, ಅಲ್ಲೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ನಿಮ್ಮದು ವೀಡಿಯೋ ಫಾಸ್ಟ್ ಆಗುತ್ತೆ. ಸೊ ಇವಾಗ ಬ್ಯಾಕ್ ಬನ್ನಿ. ಇವಾಗ ಇಲ್ಲಿ ನಿಮಗೆ PIP ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ನೀವು. ಈ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಗ್ಯಾಲರಿ ಆಪ್ಷನ್ ತೋರಿಸುತ್ತೆ ಅಲ್ಲ, ಇಲ್ಲಿ ನಿಮಗೆ ವೀಡಿಯೋ ಕೂಡ ಸೆಲೆಕ್ಟ್ ಮಾಡ್ಬೋದು, ಆರ್ ನಿಮಗೆ ಫೋಟೋ ಕೂಡ ಸೆಲೆಕ್ಟ್ನ ಮಾಡ್ಕೊಳ್ಬೋದು. ಲೈಕ್ ನಾನಿಲ್ಲಿ ಒಂದು ಸೆಲೆಕ್ಟ್ನ ಮಾಡಿದ್ದೀನಿ ನೋಡಿ. ಇದು PIP ಏನಿದೆ ಅಲ್ಲ, ಇದು ನಿಮ್ಮದು ವೀಡಿಯೋ ಏನಿದೆ ಅದರ ಮೇಲೆ ಇದು ಶೋ ಆಗೋದು ಗೈಸ್. ಓಕೆನಾ? ಇದು ನಿಮಗೆ ಬೇಡ ಅಂತ ಹೇಳಿದರೆ ಇಲ್ಲಿ ಡಿಲೀಟ್ ಆಪ್ಷನ್ ಕೂಡ ಇದೆ, ಎಡಿಟಿಂಗ್ ಆಪ್ಷನ್ ಕೂಡ ಇದೆ ಗೈಸ್. ಓಕೆ, ಸೊ ಗೈಸ್, ಇನ್ನೊಂದು ಆಪ್ಷನ್ ಕೂಡ ಹೇಳ್ತೀನಿ. ಇಲ್ಲಿ ರೋಟೇಟ್ ಅಂತ ಇದೆ ಅಲ್ಲ, ಅಲ್ಲಿ ನೀವು ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ರೊಟೇಟ್ ಕೂಡ ಮಾಡ್ಬೋದು ವೀಡಿಯೋದು. ಇಲ್ಲಿ ಫ್ಲಿಪ್ ಅಂತ ಇದೆ ಅಲ್ಲ, ಈ ಥರ ನೀವು ಫ್ಲಿಪ್ನ ಮಾಡ್ಬೋದು ಗೈಸ್. ಓಕೆನಾ?
ಗೈಸ್, ಇದೆಲ್ಲ ಆದಮೇಲೆ ಸೇವ್ ಮಾಡೋದು. ಇಲ್ಲಿ ಕೆಳಗಡೆ ನೋಡ್ಬೋದು ವೀಡಿಯೋದು inshot ಅಂತ ಇದೆಯಲ್ಲ, ಅಲ್ಲಿ ಇಂಟು ಮಾರ್ಕ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಫ್ರೀ ರಿಮೂವ್ ಅಂತ ಒಂದು ಕ್ಲಿಕ್ ಕಾಣಿಸ್ತಿದೆಯಾ, ಅದರ ಮೇಲೆ ಕ್ಲಿಕ್ನ ಮಾಡಿ ನಿಮಗೆ ಆ್ಯಡ್ ಶೋ ಆಗುತ್ತೆ. ಆ ಆ್ಯಡ್ನ ನೀವು ಫುಲ್ ನೋಡಿ, ಮಿಡ್ಲಲ್ಲಿ ಕಟ್ ಮಾಡಿದರೆ ನಿಮಗೆ ಲೋಗೋ ಹಾಗೇನೆ ಇರುತ್ತೆ, ಓಕೆನಾ? ಆ್ಯಡೆಲ್ಲ ನೋಡಿದ ಮೇಲೆ ನಿಮಗೆ ಲೋಗೋ ರಿಮೂವ್ ಆಗುತ್ತೆ. ಸೊ ನೀವು ನೆಕ್ಸ್ಟ್ ಎಕ್ಸ್ಪೋರ್ಟ್ ಅಂತ ಮೇಲೆ ಕಾಣಿಸ್ತಿರುತ್ತಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ವೀಡಿಯೋ ಎಕ್ಸ್ಪೋರ್ಟ್ ಕೊಡ್ಬೋದು. ಸೊ ಗೈಸ್, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೂ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.